ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಇವತ್ತಿನ ರೆಸಿಪಿ ಏನು ಅಂತಂದ್ರೆ ರೀ, ಟಮಾಟಿಕಾಯಿ ಚಟ್ನಿ ಮಾಡೋದು ಹೆಂಗೆ ಅಂತಂದು ನೋಡಂಬರ್ರಿ. ಟಮಾಟಿಕಾಯಿ ಚಟ್ನಿ ಮಾಡೋಕೆ ಮೊದಲಿಗೆ ಒಂದು ಐದಾರು ಟಮಾಟಿಕಾಯಿ ಸಣ್ಣಗೆ ಹೆಚ್ಚಿಟ್ಕೋಬೇಕ್ರಿ. ಐದಾರು ಟಮಾಟಿಕಾಯಿಗೆ ಒಂದು ಎರಡು ಉಳ್ಳಾಗಡ್ಡೆ ಆದ್ರೆ ಸಾಕಾಕ್ಕವ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೋಬೇಕ್ರಿ. ಬಾಳ್ಗೆ ಇಟ್ಕೊಂಡು ಎಣ್ಣೆ ಏನು ಹಾಕೋ ಅವಶ್ಯಕತೆ ಬೀಳಲ್ಲ ರೀ ಅದಕ್ಕೆ. ಹಂಗೆ ಅದಕ್ಕೆ ಒಂದು ಈ ಪ್ರಮಾಣಕ್ಕೆ ಒಂದು 3-4 ಚಮಚ ಶೇಂಗಾ ಹಾಕ್ಕೊಂಡ್ರೆ ಸಾಕಾಕತ್ರಿ. ಅವನು ಚಂದಾಗ ಹುರ್ಕೋಬೇಕಾಕತ್ರಿ. ಕೆಲವೊಬ್ರು ಮನ್ಯಾಗ ಶೇಂಗಾ ಕಾಳು ಹಾಕಿ ಟಮಾಟಿಕಾಯಿ ಚಟ್ನಿ ಮಾಡ್ಕೊತಾರೆ, ಕೊಬ್ಬರಿ ಹಾಕಿ ಮಾಡ್ಕೊತಾರೆ, ಹಂಗೆ ಪುಟಾಣಿನೂ ಹಾಕಿ ಮಾಡ್ಕೊತಾರೆ ರೀ. ನಾವಿವತ್ತು ಶೇಂಗಾ ಕಾಳು ಹಾಕಿ ಮಾಡಾಕುಂತೇವೆ ರೀ. ಎರಡು ಹುರಿದು ಒಂದು ಸೈಡ್ ಇಟ್ಕೋಬೇಕ್ರಿ ಒಂದು ಪ್ಲೇಟ್ನಾಗ. ಇಟ್ಕೊಂಡ್ಮ್ಯಾಗ ಅದ ಬಾಳ್ಗೆಗೆನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಟಮಾಟಿಕಾಯಿ ಹುರ್ಕೋಬೇಕಾಕತ್ರಿ. ನಾವು ಡೈರೆಕ್ಟ್ ನೀವು ಹಂಗೆ ಎಣ್ಣೆ ಹಾಕ್ಲಾರ್ದನ ಬಾಳ್ಗೆಗೆ ಟಮಾಟಿಕಾಯಿ ಹಾಕ್ಕೊಂಡ್ವಿ ಅಂದ್ರೆ ಹೊತ್ತದಂಗೆ ಹೊತ್ತದಂಗೆ ಆಗ್ಬಿಡ್ತೈತೆ ರೀ. ಹಾಗಾಗಿ ಅದೆಲ್ಲ ಕರ್ಕರ್ಗೆ ಅನ್ಸಕ್ಕೆ ನಿಂದಿರ್ತೈತಿ. ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ವಿ ಅಂದ್ರೆ ನಾವು ಅದು ಹಂಗೆ ಅನ್ಸಂಗಿಲ್ಲ ರೀ. ಅರ್ಧ ಟಮಾಟಿಕಾಯಿ ಹುರಿದ ಮ್ಯಾಲೆ ಉಳ್ಳಾಗಡ್ಡಿನೂ ಅದಕ್ಕೆ ಹಾಕಿ ಹುರ್ಕೋಬೇಕಾಕತ್ರಿ. ನಮ್ಮ ಕೈಯಾಗಿಂದ ಅಡ್ಗೆ ನಾವು ಎಷ್ಟು ತಿಂದ್ರೂ ನಮ್ಗೆ ಅದು ರುಚಿನ ಅನ್ಸಂಗಿಲ್ಲ ರೀ. ಹಾಗಾಗಿ ಮಮ್ಮಿಯರು ಬಂದಿದ್ದರು ರೀ, ಅದ್ರ ಸಂಬಂಧ ಅವ್ರ ಕೈಯಾಗಿಂದ ಖಾರ ಖಾರಾಗಿ ಟಮಾಟಿಕಾಯಿ ಚಟ್ನಿ ಮಾಡಿಸ್ಕೊಂಡು ತಿಂದ್ರಾತಂತಂದು ಟಮಾಟಿಕಾಯಿ ಚಟ್ನಿ ಮಾಡ್ಸಕ್ಕೆ ಕುಂತಿದ್ವಿ ನೋಡಿರಿ. ಚಟ್ನಿ ಎಲ್ಲ ಒಂಚೂರು ಖಾರ ಖಾರ ಇರ್ಬೇಕು ರೀ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುರಿದ ಮ್ಯಾಗ ಜೀರಿಗೆನೂ ಹಾಕ್ಕೊಂಡು ಒಂದು ಸ್ವಲ್ಪ ಹಂಗೆ ಕೈ ಆಡಿಸ್ಕೊತ ಇದ್ವಿ ಅಂದ್ರೆ ಜೀರಿಗೆನೂ ಒಂದು ಸ್ವಲ್ಪ ಬೆಚ್ಚಗೆ ಆಕ್ಕೈತ್ರಿ. ಬೆಚ್ಚಗಾದ್ಮೇಲೆ ಗ್ಯಾಸ್ ಆರಿಸಿ ಒಂದು ಜಾರಿಗೆ ಹುರಿದಿರೋದು ಮೆಣ್ಸಿನ್ಕಾಯಿ, ಶೇಂಗಾ ಮತ್ತು ಇದು ಟಮಾಟಿಕಾಯಿ, ಉಳ್ಳಾಗಡ್ಡಿ ಎಲ್ಲ ಹುರಿದಿದ್ವಲ್ಲ ರೀ, ಅದು ಒಂಚೂರು ತಣ್ಣಗಾದ್ಮೇಲೆ ಹಾಕ್ಕೋಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ಗುರೆಳ್ಳು ಪುಡಿ, ಉಪ್ಪು, ಸಕ್ಕರೆ ಹಾಕಿ ಎಲ್ಲ ಮಿಕ್ಸಿ ಮಾಡಿ ಗರ ಗರ ಅಂತಂದು ಹೇಳಿ ಮಾಡಿದ್ರೆ ಟಮಾಟಿಕಾಯಿ ಚಟ್ನಿ ಈಗ ರೆಡಿ ಆಯ್ತು ನೋಡಿರಿ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ ಒಂಚೂರು ಟಮಾಟಿಕಾಯಿ ಚಟ್ನಿ ಹಚ್ಕೊಂಡು ಊಟ ಮಾಡಾಕುಂತಿದ್ವಿ ಅಂದ್ರೆ ರುಚಿ ಭಾರಿ ಮಸ್ತಾಗಿರ್ತೈತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ.